ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದಲ್ಲಿ ಮಾರ್ಕಂಡೇಯರ ಚರಿತ್ರವು, ಅವರ ತಪಸ್ಸು ಮತ್ತು ನರನಾರಾಯಣರ ದರ್ಶನವೆಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಶೌನಕ ಮಹರ್ಷಿಗಳು ಸೂತ ಪುರಾಣಿಕರನ್ನು ಪುನಃ ಹೀಗೆ ಪ್ರಶ್ನಿಸುತ್ತಾರೆ. ಸೂತ ಜೀವ ಚಿರಂ ಸಾಧೋ ವದನೋ ವದತಾಂಬರ ತಮಸ್ಯ ಪಾರೆ ಭ್ರಮತಾಂ ನೃಣಾಂ ತ್ವಂ ಪಾರದರ್ಶನಃ. ಓ ಸೂತ, ಸಾಧು ಶಿರೋಮಣಿಯೇ, ನೀನು ಚಿರಕಾಲ ಬಾಳು. ವಾಗ್ಮಿಗಳಲ್ಲಿ ವರಿಷ್ಠನಾದವನು ನೀನು. ಅಪಾರವಾದ ಅಜ್ಞಾನದ ಇರುಳಿನಲ್ಲಿ ಅಲೆದಾಡುತ್ತಿರುವ ಚೇತನರನ್ನು ದಡಮುಟ್ಟಿಸಿ ಪರಮಾತ್ಮನ ದರ್ಶನ ಮಾಡಿಸುವ ಮಹಾನುಭಾವನು ನೀನು. ದಯೆಯಿಟ್ಟು ನನ್ನ ಈ ಒಂದು ಪ್ರಶ್ನೆಗೆ ಉತ್ತರ ನೀಡು. ಮೃಕಂಡುವಿನ ಪುತ್ರನಾದ ಮಾರ್ಕಂಡೇಯ ಮಹರ್ಷಿಯನ್ನು ದೀರ್ಘಾಯುಷ್ಮಂತನೆಂದು, ಜಗತ್ತನ್ನೆಲ್ಲ ನುಂಗಿ ಹಾಕುವ ಪ್ರಳಯ ಕಾಲದಲ್ಲಿಯೂ ಜೀವಂತನಾಗಿದ್ದವನೆಂದು ಹೇಳುತ್ತಾರೆ. ಆ ಮಹಾತ್ಮನು ಇದೇ ಕಲ್ಪದಲ್ಲಿ ನಮ್ಮ ವಂಶದಲ್ಲೇ ಜನಿಸಿದವನು, ಭೃಗುಕುಲ ಶಿರೋಮಣಿಯೋ ಎಂಬುದಾಗಿಯೂ ಕೇಳಿದ್ದೇವೆ. ನಮಗೆ ತಿಳಿದಂತೆ ಈ ಕಲ್ಪದಲ್ಲಿ ಇಲ್ಲಿಯವರೆಗೂ ಯಾವ ಪ್ರಳಯವೂ ಆಗಿಲ್ಲ. ಹೀಗಿರುವಾಗ ಆತನು ಪ್ರಳಯ ಕಾಲದಲ್ಲಿ ಸಮಸ್ತ ಭೂಮಂಡಲವು ಸಮುದ್ರದಲ್ಲಿ ಮುಳುಗಿ ಹೋಗಿದ್ದಾಗ ತಾನೊಬ್ಬನೇ ಆ ಪ್ರಳಯ ಜಲದಲ್ಲಿ ಬದುಕಿದ್ದನು ಮತ್ತು ಅಕ್ಷಯ ವಟವೆಂಬ ಆಲದೆಲೆಯ ಮೇಲೆ ಮಲಗಿದ ಶಿಶುರೂಪಿ ಪರಮಪುರುಷನನ್ನು ದರ್ಶನ ಮಾಡಿದನು ಎಂದು ಜನರು ಹೇಳುವುದು ಹೇಗೆ ನಿಜವಾಗುತ್ತದೆ? ನನ್ನ ಮನಸ್ಸಿನಲ್ಲಿ ಈ ದೊಡ್ಡ ಸಂದೇಹ ಉಂಟಾಗಿದೆ. ನಿಜ ಸ್ಥಿತಿಯನ್ನು ತಿಳಿಯಲು ಮನಸ್ಸು ತುಂಬಾ ಕುತೂಹಲಗೊಂಡಿದೆ. ಕೃಪೆಯಿಟ್ಟು ಈ ಸಂಶಯವನ್ನು ನೀಗಿಸು. ನೀನು ಮಹಾಯೋಗಿ, ಪೌರಾಣಿಕರಲ್ಲಿ ಅಗ್ರಗಣ್ಯನಾದವನು. ಸೂತ ಪುರಾಣಿಕನು ಹೀಗೆ ಉತ್ತರ ನೀಡಿದನು. ಭಲೆ ಮಹರ್ಷಿಗಳೇ, ನೀವು ತುಂಬಾ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದಿರಿ. ಇದು ಜನರ ಭ್ರಮೆಯನ್ನು ಹೋಗಲಾಡಿಸುವ ಪ್ರಶ್ನೆ. ಏಕೆಂದರೆ ಕಲಿಮಲವನ್ನು ತೊಳೆದು ಹಾಕುವ ಶ್ರೀನಾರಾಯಣನ ಕಥೆಯು ಇದರಲ್ಲಿ ಸೇರಿದೆ. ಆ ಪವಿತ್ರವಾದ ಚರಿತ್ರವನ್ನು ತಿಳಿಸುವೆನು, ಕೇಳಿರಿ. ಮಹರ್ಷಿ ಮೃಕಂಡುವು ತನ್ನ ಪುತ್ರನಿಗೆ ಬ್ರಾಹ್ಮಣನಿಗೆ ಆಯಾ ಕಾಲಗಳಲ್ಲಿ ವಿಹಿತವಾದ ಎಲ್ಲ ಸಂಸ್ಕಾರಗಳನ್ನು ನಡೆಸಿದನು. ಉಪನೀತನಾದ ಮಾರ್ಕಂಡೇಯನು ವಿಧಿಪೂರ್ವಕವಾಗಿ ವೇದಾಧ್ಯಯನ ಮಾಡಿ ತಪಸ್ಸು ಸ್ವಾಧ್ಯಾಯಗಳಲ್ಲಿ ನಿಷ್ಣಾತನಾದನು. ನೈಷ್ಠಿಕ ಬ್ರಹ್ಮಚರ್ಯ ವ್ರತ ದೀಕ್ಷೆಯನ್ನು ಕೈಗೊಂಡನು. ಶಾಂತನಾಗಿ ಜಟಾಧಾರಿಯಾಗಿ ನಾರುಡೆಯನ್ನುಟ್ಟು ದಂಡ ಕಮಂಡಲು ಯಜ್ಞೋಪವೀತಗಳನ್ನು ಧರಿಸಿ ಕೃಷ್ಣಾಜಿನವನ್ನು ಹೊದ್ದುಕೊಂಡು ಜಪಮಾಲೆ ಮತ್ತು ದರ್ಭ ಪವಿತ್ರಗಳನ್ನು ಧರಿಸಿದನು. ಅಖಂಡ ಬ್ರಹ್ಮಚರ್ಯ ವ್ರತದಲ್ಲಿ ವೃದ್ಧಿ ಹೊಂದುವುದಕ್ಕಾಗಿ ಈ ವೇಷಭೂಷಣಗಳಿಂದ ಅಲಂಕೃತನಾದ ಆತನು ಸಂಧ್ಯಾ ಕಾಲಗಳಲ್ಲಿ ಸೂರ್ಯನ ಉಪಸ್ಥಾನ ಮಾಡುವುದರ ಮೂಲಕವಾಗಿಯೂ, ಗುರು ಶುಶ್ರೂಷೆ ಬ್ರಾಹ್ಮಣ ಸೇವೆಗಳನ್ನು ಮಾಡುವುದರ ಮೂಲಕವಾಗಿಯೂ ಮತ್ತು ಹೃದಯ ಕಮಲದಲ್ಲಿ ಧ್ಯಾನ ಮಾಡುವುದರ ಮೂಲಕವಾಗಿಯೂ ಶ್ರೀಹರಿಯನ್ನು ಆರಾಧಿಸುತ್ತಿದ್ದನು. ಸಾಯಂಕಾಲ ಪ್ರಾತಃ ಕಾಲಗಳಲ್ಲಿ ತಾನು ಭಿಕ್ಷೆ ಬೇಡಿ ತಂದ ಅನ್ನವನ್ನು ಆಚಾರ್ಯರಿಗೆ ಸಮರ್ಪಿಸಿ ಅವರು ಅಪ್ಪಣೆ ಕೊಟ್ಟರೆ ಒಪ್ಪತ್ತು ಊಟ ಮಾಡುವುದು, ಇಲ್ಲದಿದ್ದರೆ ಉಪವಾಸವನ್ನೇ ಮಾಡುವುದು ಎಂಬ ಕಠಿಣ ನಿಯಮದಿಂದಿರುತ್ತಾ ತಪಸ್ಸು ಸ್ವಾಧ್ಯಾಯಗಳಲ್ಲಿ ನಿರತನಾಗಿ ಲಕ್ಷ ಲಕ್ಷ ವರ್ಷಗಳವರೆಗೆ ಶ್ರೀ ಹೃಷಿಕೇಶನನ್ನು ಆರಾಧಿಸುತ್ತಾ ಜಯಿಸಲು ಅತಿ ಕಷ್ಟ ಸಾಧ್ಯವಾಗಿರುವ ಮೃತ್ಯುವನ್ನು ಗೆದ್ದು ಬಿಟ್ಟನು. ಇವನ ಈ ನಿಯಮ ನಿಷ್ಠೆ ಮತ್ತು ಮೃತ್ಯು ವಿಜಯವನ್ನು ನೋಡಿ ಬ್ರಹ್ಮದೇವರು, ರುದ್ರದೇವರು, ಭೃಗು ಮಹರ್ಷಿಗಳು, ದಕ್ಷ ಪ್ರಜಾಪತಿ, ಸನಕಾದಿ ಬ್ರಹ್ಮ ಮಾನಸ ಪುತ್ರರು, ಮನುಷ್ಯರು, ದೇವತೆಗಳು, ಪಿತೃದೇವತೆಗಳು ಮತ್ತು ಭೂತಕೋಟಿಗಳು ಎಲ್ಲರಿಗೂ ಅತ್ಯಂತ ಅಚ್ಚರಿಯಾಯಿತು. ಹೀಗೆ ವ್ರತನಿಷ್ಠನಾದ ಆ ಮಹಾಯೋಗಿಯು ತಪಸ್ಸು, ಅಧ್ಯಯನ ಮತ್ತು ಸಂಯಮಗಳಿಂದ ಅವಿದ್ಯೆಯೇ ಮುಂತಾದ ಸಕಲ ಕ್ಲೇಶಗಳನ್ನು ಕಳೆದುಕೊಂಡು ಶುದ್ಧವಾದ ಅಂತಃಕರಣದಿಂದ ಸ್ವಾಮಿ ಅಧೋಕ್ಷಜನನ್ನು ಧ್ಯಾನಿಸುತ್ತಿದ್ದನು. ಆತನು ಇಂತಹ ಯೋಗಾಭ್ಯಾಸವನ್ನು ಮಾಡುತ್ತಿರುವಾಗ 6 ಮನ್ವಂತರಗಳ ಮಹಾಕಾಲವು ಕಳೆದು ಹೋಯಿತು. ಶೌನಕರೇ, ಹೀಗಿರುವಾಗ ಈ 7ನೆಯ ಮನ್ವಂತರದಲ್ಲಿ ಇಂದ್ರನಿಗೆ ಈ ಅದ್ಭುತ ತಪಶ್ಚರ್ಯೆಯನ್ನು ಕಂಡು ಭಯ ಶಂಕೆಗಳುಂಟಾಗಿ ಆತನು ಆ ಮುನಿ ತಪಸ್ಸಿಗೆ ವಿಘ್ನವನ್ನು ಉಂಟು ಮಾಡತೊಡಗಿದನು. ಅವರಿಗೆ ತಪೋಭಂಗವನ್ನು ಉಂಟು ಮಾಡುವುದಕ್ಕೋಸ್ಕರ ಗಂಧರ್ವರನ್ನು, ಅಪ್ಸರೆಯರನ್ನು, ವಸಂತ ಮನ್ಮಥರನ್ನು, ಮಲಯ ಮಾರುತವನ್ನು, ಕಾಮ ಮದ ಲೋಭಗಳನ್ನು ಕಳುಹಿಸಿದನು. ಇಂದ್ರನ ಅಣತಿಯಂತೆ ಅವರೆಲ್ಲರೂ ಮಹರ್ಷಿಯ ಆಶ್ರಮದ ಸಮೀಪಕ್ಕೆ ಬಂದರು. ಮಹರ್ಷಿಯ ಆಶ್ರಮವಿದ್ದುದು ಹಿಮಾಲಯದ ಉತ್ತರ ಪಾರ್ಶ್ವದಲ್ಲಿ. ಅಲ್ಲಿ ಪುಷ್ಪಭದ್ರ ಎಂಬ ನದಿಯು ಹರಿಯುತ್ತಿದೆ ಮತ್ತು ಚಿತ್ರ ಎಂಬ ಶಿಲೆಯು ಕಂಗೊಳಿಸುತ್ತಿದೆ. ಅಲ್ಲಿ ಎಲ್ಲವೂ ಪುಣ್ಯವೇ. ಗಿಡ ಮರ ಬಳ್ಳಿಗಳು ಪುಣ್ಯ, ಪಕ್ಷಿಗಳು ಪುಣ್ಯ, ಜಲಾಶಯಗಳು ಪುಣ್ಯ, ಪರಿಶುದ್ಧ ಉನ್ಮತ್ತವಾದ ದುಂಬಿಗಳ ಜೇಂಕಾರ, ಕೋಗಿಲೆಗಳ ಕೂಜಿತ, ನವಿಲುಗಳ ನೃತ್ಯಾಡಂಬರ, ಹಕ್ಕಿಗಳ ಕಲಕಲರವವು ಕೂಡಿದ ಕ್ರೀಡಿತ ನದಿ ಪ್ರವಾಹಗಳ ಧಿಮಿ ಧಿಮಿ ತಾಳ, ಇವೆಲ್ಲ ಸೇರಿದ ಉಲ್ಲಾಸಕರವಾದ ಸಂಗೀತ ತುಂಬಿದ ವಾತಾವರಣ ಅಲ್ಲಿತ್ತು. ಇಂತಹ ಪವಿತ್ರವಾದ ಆಶ್ರಮಕ್ಕೆ ಇಂದ್ರನು ಕಳುಹಿಸಿದ ವಾಯುವು ಪ್ರವೇಶ ಮಾಡಿತು. ಶೀತಲವಾದ ಝರಿಗಳ ನೀರಿನ ತುಂತುರುಗಳನ್ನು ಹೊತ್ತು ಸುವಾಸನೆ ತುಂಬಿದ ಕುಸುಮಗಳನ್ನು ಆಲಿಂಗನೆ ಮಾಡಿದ ಆ ತಂಗಾಳಿಯು ಆ ಪುಣ್ಯಾಶ್ರಮದೊಳಗೆ ಕಾಮಭಾವವನ್ನು ಹರಡುತ್ತಾ ಮೆಲ್ಲ ಮೆಲ್ಲಗೆ ಬೀಸತೊಡಗಿತು. ಕಾಮದೇವನ ಪ್ರಿಯಮಿತ್ರನಾದ ವಸಂತನು ಅಲ್ಲಿ ತನ್ನ ಮಾಯೆಯನ್ನು ಹರಡಿದನು. ಆಗ ಸಂಧ್ಯಾ ಸಮಯ. ಆಕಾಶದಲ್ಲಿ ಆಗ ತಾನೇ ಮೂಡಿದ ಚಂದ್ರನು ತನ್ನ ಮನೋಹರವಾದ ಕಿರಣಗಳನ್ನು ಪಸರಿಸತೊಡಗಿದನು.
ಸಾವಿರಾರು ಕೊಂಬೆಗಳಿಂದ ಕೂಡಿದ ಮರಗಳು ಬಳ್ಳಿಗಳ ಆಲಿಂಗನದಿಂದ ಆನಂದಗೊಂಡು ನೆಲದವರೆಗೂ ಬಗ್ಗಿದ್ದವು. ಹೊಸ ಹೊಸ ಚಿಗುರುಗಳ ಮತ್ತು ಹಣ್ಣು ಹೂವುಗಳ ಗೊಂಚಲುಗಳು ಬೇರೆ ಬೇರೆ ಕಾಂತಿಗಳಿಂದ ಕಳಕಳಿಸುತ್ತಿದ್ದವು. ವಸಂತನ ಈ ಸಾಮ್ರಾಜ್ಯವನ್ನು ಕಂಡು ಮನ್ಮಥನು ಅಲ್ಲಿಗೆ ಪ್ರವೇಶ ಮಾಡಿದನು. ಗಾನ ಮಾಧುರ್ಯವನ್ನು ಹರಿಸುತ್ತಿದ್ದ ಗಂಧರ್ವರು ತಂಡ ತಂಡವಾಗಿ ಆತನನ್ನು ಹಿಂಬಾಲಿಸಿದರು. ಆತನ ಸುತ್ತಲೂ ಸಾವಿರಾರು ಮಂದಿ ಅಪ್ಸರೆಯರು ಬರುತ್ತಿದ್ದರು. ಕಾಮದೇವನೊಬ್ಬನೇ ಅವರೆಲ್ಲರ ನಾಯಕನಾಗಿದ್ದನು. ಆತನ ಕೈಯಲ್ಲೂ ಸಂಮೋಹನವೇ ಮುಂತಾದ ಬಾಣಗಳಿಂದ ಹೂಡಲ್ಪಟ್ಟಿದ್ದಂತಹ ಪುಷ್ಪ ಧನುಸ್ಸು ಕಂಗೊಳಿಸುತ್ತಿತ್ತು. ಅಲ್ಲಿ ಅಗ್ನಿಹೋತ್ರವನ್ನು ಆಚರಿಸಿ ಭಗವಂತನ ಉಪಾಸನೆಯನ್ನು ಮಾಡಿ ಕುಳಿತಿದ್ದ ಮಹಾತ್ಮನಾದ ಮಾರ್ಕಂಡೇಯ ಮುನಿಯನ್ನು ಇಂದ್ರ ಕಿಂಕರರು ನೋಡಿದರು. ಕಣ್ಣು ಮುಚ್ಚಿಕೊಂಡು ಧ್ಯಾನಮಗ್ನನಾಗಿದ್ದ ಆತನ ತೇಜಸ್ಸನ್ನು ನೋಡಿದರೆ ಮೂರ್ತಿಮತ್ತಾದ ಅಗ್ನಿದೇವನನ್ನೇ ಕಂಡಂತೆ ಆಗುತ್ತಿತ್ತು. ಈ ಅದ್ಭುತ ತೇಜಸ್ವಿಯನ್ನು ಕೆಣಕುವುದು ಬಲು ಕಷ್ಟ ಎಂದು ಆತನನ್ನು ನೋಡಿದೊಡನೆಯೇ ತಿಳಿಯುತ್ತಿತ್ತು. ಇಂತಹ ಸ್ಥಿತಿಯಲ್ಲಿದ್ದ ಆ ತೇಜೋಮೂರ್ತಿಯನ್ನು ಕಂಡು ಇಂದ್ರನ ಕಿಂಕರರು ಬೆರಗಾದರು. ಆದರೂ ಆತನ ಮನಸ್ಸನ್ನು ಕಲಕಲೆಂದು ಅಪ್ಸರೆಯರು ನರ್ತನ ಮಾಡತೊಡಗಿದರು. ಗಂಧರ್ವರಲ್ಲಿ ಕೆಲವರು ಹಾಡುತ್ತಿದ್ದರು, ಮತ್ತೆ ಕೆಲವರು ಮೃದಂಗ, ವೀಣೆ, ಡೋಲು ಮುಂತಾದ ವಾದ್ಯಗಳನ್ನು ಇಂಚರದಿಂದ ಬಾರಿಸತೊಡಗಿದರು. ಇದೇ ಸಮಯದಲ್ಲಿ ಕಾಮದೇವನು ತನ್ನ ಪುಷ್ಪಧನುಸ್ಸಿನಲ್ಲಿ ಶೋಷಣ, ದೀಪನ, ಸಂಮೋಹನ, ತಾಪನ ಮತ್ತು ಉನ್ಮಾದನಗಳೆಂಬ 5 ಮುಖಗಳಿಂದ ಕೂಡಿದ ಬಾಣಗಳನ್ನು ಹೂಡಿದನು. ಆತನು ಇನ್ನೇನು ಗುರಿಯನ್ನು ಸಾಧಿಸಬೇಕು ಎನ್ನುವಷ್ಟರಲ್ಲಿ ಇಂದ್ರನ ಭೃತ್ಯರಾದ ವಸಂತ ಮತ್ತು ಲೋಭರು ಮುನಿಯ ಮನಸ್ಸನ್ನು ಕಲಕಲು ಸರ್ವ ಪ್ರಯತ್ನವನ್ನು ಮಾಡಿದರು. ಅವರ ಎದುರಿಗೆ ಪುಂಜಿಕಸ್ಥಲಿ ಎಂಬ ಸುಂದರಿಯಾದ ಅಪ್ಸರೆ ಚೆಂಡಾಟವಾಡುತ್ತಿದ್ದಳು. ಆಕೆಯ ನಡುವು ಸ್ತನಗಳ ಭಾರದಿಂದ ಬಳಕುತ್ತಿತ್ತು. ಆಕೆಯ ತುರುಬಿನಿಂದ ಹೂಗಳು ಉದುರುತ್ತಿದ್ದವು. ಚೆಂಡು ಪುಟಹಾರಿದ ಕಡೆಗೆ ತನ್ನ ಕಟಾಕ್ಷವನ್ನು ಬೀರುತ್ತಾ ಕೆಲವೊಮ್ಮೆ ಭೂಮಿಯ ಕಡೆಗೂ ಕೆಲವೊಮ್ಮೆ ತನ್ನ ಅಂಗೈ ಕಡೆಗೂ ನೋಡಿಕೊಳ್ಳುತ್ತಾ ಹಾವಭಾವಗಳೊಡನೆ ವಯ್ಯಾರದಿಂದ ಆಕೆಯು ಕುಣಿಯುತ್ತಿರುವಾಗ ನಡು ಪಟ್ಟಿ ಕಿತ್ತು ಹೋಗಲು ಮಲೆಯ ಮಾರುತನು ಆಕೆಯು ಧರಿಸಿದ್ದ ತೆಳುವಾದ ಪಟ್ಟೆಯ ಸೀರೆಯನ್ನು ಹಾರಿಸಿಬಿಟ್ಟನು. ಇನ್ನೇನು ಮುನಿಯು ಸೋತು ಹೋದ, ಅಸ್ತ್ರಪ್ರಯೋಗಕ್ಕೆ ಇದೇ ಸರಿಯಾದ ಸಮಯ ಎಂದು ಭಾವಿಸಿ ಕಾಮದೇವನು ತಾನು ಹೂಡಿದ್ದ ಬಾಣಗಳನ್ನು ಒಡನೆಯೇ ಪ್ರಯೋಗಿಸಿಬಿಟ್ಟನು. ಆದರೇನು, ಅದೃಷ್ಟಹೀನನಾದ ಅಶಕ್ತನ ಪ್ರಯತ್ನದಂತೆ ಅವರ ಆ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗಿ ಬಿಟ್ಟವು. ಸರ್ವಂ ತತ್ರ ಭವನ್ ಭವನ್ಮೋಘಂ ಅನೀಶಸ್ಯ ಯಥೋದ್ಯಮ. ಕೊನೆಗೆ ಅವರೆಲ್ಲರೂ ಹಾವನ್ನು ಕೆಣಕಿದ ಬಾಲಕರಂತೆ ನಿರಾಶರಾಗಿ ಪೆಚ್ಚು ಮೊರೆ ಹಾಕಿಕೊಂಡು ಭಯದಿಂದ ಪಲಾಯನ ಮಾಡಿದರು. ಇಂದ್ರನ ಅನುಚರರಿಗೆ ಎಷ್ಟೇ ಪ್ರಯತ್ನ ಮಾಡಿದರೂ ಮುನಿಯನ್ನು ಎಳ್ಳಷ್ಟು ಕದಲಿಸಲು ಸಾಧ್ಯವಾಗಲಿಲ್ಲ. ಅಂತಹ ದೃಢ ಮನಸ್ಸು ಮಹರ್ಷಿ ಮಾರ್ಕಂಡೇಯನದು. ಅಷ್ಟೇ ಅಲ್ಲ, ತನ್ನ ಈ ಮನೋಜಯ ಪರಾಕ್ರಮಕ್ಕಾಗಿ ಆತನಿಗೆ ಎಳ್ಳಷ್ಟು ಗರ್ವವುಂಟಾಗಲಿಲ್ಲ. ಮಹಾಪುರುಷರಲ್ಲಿ ಇದೇನು ಆಶ್ಚರ್ಯದ ವಿಷಯವಲ್ಲ.
ಎನ್ನಾಗದಹಮೋ ಭಾವಂ ನ ತಚ್ಚಿತ್ರಂ ಮಹತ್ಸುಹಿ. ಕಾಮದೇವನು ತನ್ನ ಗಣದೊಡನೆ ಪೆಚ್ಚಾಗಿ ಹಿಂದಿರುಗಿದ್ದನ್ನು ಕಂಡ ದೇವರಾಜನು ಆ ಬ್ರಹ್ಮರ್ಷಿಯ ಪ್ರಭಾವವನ್ನು ಗುರುತಿಸಿ ಪರಮಾಶ್ಚರ್ಯಚಕಿತನಾದನು. ಇತ್ತ ಕಡೆ ಮಾರ್ಕಂಡೇಯ ಮುನಿಯು ತಪಸ್ಸು, ಅಧ್ಯಯನ ಮತ್ತು ಸಂಯಮಗಳಿಂದ ಚಿತ್ತವನ್ನು ಧ್ಯಾನ ಸಮಾಧಿಯಲ್ಲಿ ನೆಲೆಗೊಳಿಸಲು ಪ್ರಯತ್ನಿಸುತ್ತಿರುವಾಗ ಆತನನ್ನು ಅನುಗ್ರಹಿಸುವುದಕ್ಕಾಗಿ ನರನಾರಾಯಣ ರೂಪಿಯಾದ ಶ್ರೀಹರಿಯು ಅಲ್ಲಿ ಪ್ರತ್ಯಕ್ಷನಾದನು. ಆ ನರನಾರಾಯಣರಲ್ಲಿ ಒಬ್ಬನದು ಅಂದರೆ ನರನದು ಬಿಳಿಯ ಬಣ್ಣ, ಮತ್ತೊಬ್ಬನದು ಅಂದರೆ ನಾರಾಯಣನದು ಶ್ಯಾಮಲ ವರ್ಣ. ಇಬ್ಬರಿಗೂ ಆಗ ತಾನೇ ಅರಳಿದ ಕಮಲದಂತೆ ಕೋಮಲವೂ ವಿಶಾಲವೂ ಆದ ಕಣ್ಣುಗಳು, ನಾಲ್ಕು ಭುಜಗಳು. ಒಬ್ಬನು ಜಿಂಕಿಯ ಚರ್ಮವನ್ನು, ಮತ್ತೊಬ್ಬನು ಮರದ ತೊಗಟೆಯಿಂದಾದ ನಾರುಡೆಯನ್ನು ಧರಿಸಿದ್ದನು. ಅವರ ಕೈಯಲ್ಲಿ ದರ್ಭೆಯು, ಕತ್ತಿನಲ್ಲಿ ಮೂರಳೆಯ ಯಜ್ಞೋಪವೀತವು ಕಂಗೊಳಿಸುತ್ತಿದ್ದವು. ಅವರು ಕೈಯಲ್ಲಿ ಕಮಂಡಲುವನ್ನು ಮತ್ತು ರುಜುವಾದ ಬಿದುರಿನ ದಂಡಗಳನ್ನು ಧರಿಸಿದ್ದರು. ಹಾಗೆಯೇ ಪದ್ಮಾಕ್ಷ ಮಣಿಮಾಲೆಯನ್ನು, ಮೈಗೆ ಮುತ್ತುವ ಕ್ರಿಮಿಕೀಟಗಳನ್ನು ಓಡಿಸುವ ವಸ್ತ್ರವನ್ನು ಧರಿಸಿ ಮೂರ್ತಿಮತ್ತಾದ ತಪಸ್ಸಿನಿಂದ ಬೆಳಗುತ್ತಿದ್ದರು. ಉನ್ನತವಾದ ಆಕೃತಿಯಿಂದಲೂ ಮಿಂಚಿನಂತೆ ಹೊಳೆಯುವ ದೇಹಕಾಂತಿಯಿಂದಲೂ ಕಂಗೊಳಿಸುತ್ತಿದ್ದ ಅವರು ದೇವತಾ ಶ್ರೇಷ್ಠರಿಂದಲೂ ಪೂಜಿತರಾಗಿದ್ದರು. ಭಗವಂತನ ದಿವ್ಯ ರೂಪಗಳಾದ ಆ ನರನಾರಾಯಣ ಋಷಿಗಳನ್ನು ಕಂಡೊಡನೆಯೇ ಮಾರ್ಕಂಡೇಯರು ದಿಗ್ಗನೆ ಮೇಲೆದ್ದು ಅವರಿಗೆ ದೀರ್ಘದಂಡ ಪ್ರಣಾಮ ಮಾಡಿದರು. ಭಗವದ್ ದರ್ಶನದಿಂದ ಉಕ್ಕಿ ಬಂದ ಪರಮಾನಂದದಿಂದ ಆ ಮುನೀಂದ್ರರ ಆತ್ಮ, ಇಂದ್ರಿಯ, ಅಂತಃಕರಣಗಳೆಲ್ಲ ಶಾಂತಿ ಸಂತೃಪ್ತಿಗಳಿಂದ ತುಂಬಿ ಹೋದವು. ದೇಹವು ಆನಂದದಿಂದ ನವಿರೆದ್ದು ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಂಬಿಕೊಳ್ಳಲು ಆತನಿಗೆ ಅವರನ್ನು ನೋಡುವುದಕ್ಕೂ ಅಸಾಧ್ಯವಾಯಿತು. ಅವರು ಮೇಲೆದ್ದು ಬದ್ಧಾಂಜಲಿಯಾಗಿ ವಿನಯದಿಂದ ತಲೆ ತಗ್ಗಿಸಿಕೊಂಡು ಕುತೂಹಲದಿಂದ ಅವರನ್ನು ಆಲಂಗಿಸುತ್ತಿರುವರೋ ಎಂಬಂತೆ ಮುಂದೆ ಬಂದು ಕುತ್ತಿಗೆ ಸೆರೆಬಿಗಿದದ್ದರಿಂದ ಮಾತು ಗದ್ಗದವಾಗಿ ನಮೋ ನಮಃ ಎಂದಿಷ್ಟು ಮಾತ್ರ ಆ ಪ್ರಭುಗಳಿಗೆ ಹೇಳಿದರು. ಅನಂತರ ಅವರಿಬ್ಬರನ್ನು ಆಸನದಲ್ಲಿ ಕುಳ್ಳಿರಿಸಿ ಅಡಿದಾವರೆಗಳನ್ನು ತೊಳೆದು ಅರ್ಘ್ಯ, ಗಂಧ, ಧೂಪ, ದೀಪ ಮಾಲಿಕೆ, ಧೂಪ ದೀಪಮಾಲಿಕೆ ಮುಂತಾದವುಗಳಿಂದ ಅವರನ್ನು ಪೂಜಿಸಿದರು. ಪೂಜೆಯ ನಂತರ ಸುಖವಾಗಿ ಆಸನದಲ್ಲಿ ಕುಳಿತು ಅನುಗ್ರಹ ವರ್ಷವನ್ನು ಸುರಿಸುತ್ತಿದ್ದ ಅವರ ಅಡಿಗಳಿಗೆ ಮತ್ತೊಮ್ಮೆ ಎರಗಿ ಮಾರ್ಕಂಡೇಯರು ಆ ನರನಾರಾಯಣರನ್ನು ಹೀಗೆ ಸ್ತುತಿಸಿದರು. ಕಿಂ ವರ್ಣಯೇ ತವ ವಿಭೋ ಯದುದೀರಿತೋಸು ಸಂಸ್ಪಂದತೆ ತಮನುವಾಂಗ್ಮನ ಇಂದ್ರಿಯಾಣಿ ಸ್ಪಂದಂತಿ ಸ್ಪಂದಂತಿ ವೈ ತನುಭೃತಾಮಜ ಶರ್ವಯೋಶ್ಚ ಸ್ವಸ್ಯಾಪ್ಯಥಾಪಿ ಭಜತಾಮಸಿ ಭಾವಬಂಧುಃ.
ಪ್ರಭು, ನಿನ್ನನ್ನು ಹೇಗೆ ವರ್ಣಿಸಲಿ, ಹೇಗೆ ಸ್ತುತಿಸಲಿ? ಎಲ್ಲ ಜೀವಗಳಿಗೂ ಮತ್ತು ಬ್ರಹ್ಮರುದ್ರರಿಗೂ ಕೂಡ ಪ್ರಾಣವ್ಯಾಪಾರವು ನಡೆಯುವುದು ನಿನ್ನ ಪ್ರೇರಣೆಯಿಂದಲೇ. ಪ್ರಾಣವನ್ನು ಅನುಸರಿಸಿ ಎಲ್ಲರ ಮಾತು, ಮನಸ್ಸು ಮತ್ತು ಇಂದ್ರಿಯಗಳು ಕೆಲಸ ಮಾಡುವುದು ಆ ನಿನ್ನ ಪ್ರೇರಣೆಯಿಂದಲೇ. ಹೀಗೆ ಸರ್ವ ನಿಯಾಮಕನಾಗಿ ಸರ್ವ ಸ್ವತಂತ್ರನಾಗಿದ್ದರೂ ಕೂಡ ನೀನು ನಿನ್ನನ್ನು ಭಜಿಸುವ ಭಕ್ತರೊಡನೆ ಪ್ರೇಮ ಬಂಧನಕ್ಕೆ ಕಟ್ಟುಬಿದ್ದಿರುವೆಯಲ್ಲವೇ? ಮೂರ್ತಿಯಿಮೇ ಭಗವತೋ ಭಗವಂಸ್ತ್ರಿಲೋಕ್ಯಾ ಕ್ಷೇಮಾಯ ತಾಪ ವಿರಮಾಯ ಚ ಮೃತ್ಯುಜಿತ್ಯೈಃ ನಾನಾಭಿಷರ್ಷ್ಯ ವಿತುಮರ್ತ್ಯತನೂರ್ಯತೇದಂ ಸೃಷ್ಟ್ವಾ ಪುನರ್ಗಸಸಿ ಸರ್ವಮಿವೋರ್ಣನಾಭಿಃ. ಓ ಭಗವಂತ, ನೀನು ಈ ಎರಡು ಮೂರ್ತಿಗಳನ್ನು ಕೈಗೊಂಡಿರುವುದು ಮೂರು ಲೋಕಗಳ ಕ್ಷೇಮಕ್ಕಾಗಿ, ಸಂತಾಪ ಶಾಂತಿಗಾಗಿ ಮತ್ತು ಅವರು ಮೃತ್ಯುವನ್ನು ಗೆಲ್ಲುವಂತೆ ಮಾಡುವುದಕ್ಕಾಗಿಯೇ ಹೊರತು ಬೇರಾವ ಕಾರಣಕ್ಕೂ ಅಲ್ಲ. ಇದಲ್ಲದೆ ಮತ್ಸ್ಯ, ಕೂರ್ಮಾದಿ ಇತರ ದೇಹಗಳನ್ನು ನೀನು ಸ್ವೀಕರಿಸುವುದು ಲೋಕರಕ್ಷಣೆಗೋಸ್ಕರವಾಗಿಯೇ. ಈ ವಿಶ್ವಕ್ಕೆ ಸೃಷ್ಟಿಕರ್ತನು ಮತ್ತು ಸಂಹಾರಕನು ನೀನೇ ಆಗಿದ್ದೀಯೇ. ಜೇಡರ ಹುಳುವು ತನ್ನ ಶರೀರದಿಂದ ನೂಲಿನ ಎಳೆಗಳನ್ನು ಹೊರತಂದು ಅವುಗಳನ್ನು ತನ್ನಲ್ಲಿಯೇ ಅಡಗಿಸಿಕೊಳ್ಳುವಂತೆ ನೀನು ಈ ವಿಶ್ವವನ್ನು ನಿನ್ನಿಂದಲೇ ಹೊರಪಡಿಸಿ ಕೊನೆಗೆ ನಿನ್ನಲ್ಲಿಯೇ ಉಪಸಂಹಾರ ಮಾಡಿಕೊಳ್ಳುತ್ತೀಯೆ. ತಸ್ಯಾವಿತು ಸ್ಥಿರಚರೇಷಿತುರಂಘ್ರಿಮೂಲಂ ಯತ್ಸ್ಥಂ ನ ಗುಣ ಕರ್ಮ ಗುಣಕಾಲ ರಜಸ್ಪೃಶಂತಿ ಯದ್ವೈ ಸ್ತುವಂತಿ ನಿನಮಂತಿ ಯಜಂತ್ಯಭೀಕ್ಷ್ಣಂ ಧ್ಯಾಯಂತಿ ವೇದ ಹೃದಯ ಮುನಯಸ್ತದಾಪ್ತೈ. ಚರಾಚರಗಳಿಗೆ ರಕ್ಷಕನು ನಿಯಾಮಕನೂ ಆಗಿರುವ ಅಂತಹ ನಿನ್ನ ಚರಣಕಮಲಗಳಿಗೆ ನನ್ನ ಪ್ರಣಾಮಗಳು. ನಿನ್ನ ಆ ಚರಣಕಮಲಗಳನ್ನು ಶರಣು ಹೊಂದಿದವರಿಗೆ ಕರ್ಮ, ಗುಣ ಮತ್ತು ಕಾಲಗಳಿಂದ ಉಂಟಾದ ಯಾವ ಕ್ಲೇಶವೂ ಉಂಟಾಗುವುದಿಲ್ಲ. ವೇದದ ಮರ್ಮವನ್ನು ಅರಿತ ಋಷಿ ಮುನಿಗಳು ಅಂತಹ ನಿನ್ನನ್ನು ಪಡೆಯಲು ನಿರಂತರವಾಗಿ ನಿನ್ನ ಪೂಜೆ, ಸ್ತುತಿ, ಗಂಧಲೇಪನ, ವಂದನ, ಪೂಜನ ಮತ್ತು ಧ್ಯಾನಗಳನ್ನು ಮಾಡುತ್ತಾರೆ. ನಾನ್ಯಂ ತವಾಂಘ್ರ್ಯುಪನಯಾದ ಪವರ್ಗಮೂರ್ತೇಃ ಕ್ಷೇಮಂ ಜನಸ್ಯ ಪರಿತೋಭಿಯ ಈಶ ವಿದ್ಮಃ ಬ್ರಹ್ಮಾ ಬಿಭೇತ್ಯಲಮತೋ ದ್ವಿಪರಾರ್ಧಧಿಷ್ಣ್ಯಃ ಕಾಲಸ್ಯ ತೇ ಕಿಮುತ ತತ್ಕೃತ ಭೌತಿಕಾನಾಂ.
ಪ್ರಭುವೇ, ಜೀವಗಳಿಗೆ ಸುತ್ತಮುತ್ತಲೂ ಎಲ್ಲೆಲ್ಲಿಯೂ ಭಯವೇ ತುಂಬಿದೆ. ಕಾಲರೂಪಿಯಾದ ನಿನಗೆ ಬ್ರಹ್ಮದೇವರೇ ಭಯಪಡುತ್ತಾರೆ. ಏಕೆಂದರೆ ಅವರ ಆಯಸ್ಸು ಸೀಮಿತವಾಗಿದೆ. ಅದು ಎರಡು ಪರಾರ್ಧ ಕಾಲಗಳವರೆಗೆ ಮಾತ್ರವೇ ಇರುತ್ತದೆ. ಹೀಗಿರುವಾಗ ಭೌತಿಕ ಶರೀರವುಳ್ಳ ಇತರ ಜೀವಿಗಳ ವಿಷಯದಲ್ಲಿ ಹೇಳುವುದೇನು? ವಸ್ತುಸ್ಥಿತಿಯು ಹೀಗಿರುವಾಗ ಜನರಿಗೆ ಕಾಲಾತೀತನಾಗಿ ಅಭಯ ಮೂರ್ತಿಯಾಗಿ ಮೋಕ್ಷ ಮೂರ್ತಿಯೇ ಆಗಿರುವ ನಿನ್ನ ಪಾದಾರವಿಂದಗಳನ್ನು ಶರಣ ಹೊಂದುವುದಕ್ಕಿಂತ ಸುಖ ಶಾಂತಿಯ ಉಪಾಯವು ಬೇರೆ ಇನ್ನೇನಿದೆ? ತದ್ವೈ ಭಜಾಮೃತ ಮೃತ ಧಿಯಸ್ತವ ಪಾದಮೂಲಂ ಹಿತ್ವೇದಮಾತ್ಮಛದಿ ವಚಾತ್ಮ ಗುರೋಃ ಪರಸ್ಯ ದೇಹಾದ್ಯಪಾರ್ಥಮಸದಂತ್ಯಮಭಿಘ್ನಮಾತ್ರಂ ವಿಂದೇತ ತರ್ಹಿ ಸರ್ವಮನೀಷಿತಾರ್ಥಂ. ಆದುದರಿಂದ ನಾನು ಆತ್ಮಕ್ಕೆ ಆವರಣವಾಗಿರುವ ನಿಷ್ಪ್ರಯೋಜಕವೂ ಅಸತ್ತು ಅಳಿವುಳ್ಳದ್ದು ತೋರಿಕೆಯ ಪದಾರ್ಥವೋ ಆಗಿರುವ ಈ ದೇಹವೇ ಮುಂತಾದವನ್ನು ತೊರೆದು ಸತ್ಯ ಜ್ಞಾನ ಸ್ವರೂಪನು ಪರಮಾತ್ಮನು ಪರಮ ಗುರುವು ಆಗಿರುವ ನಿನ್ನ ಪಾದಮೂಲವನ್ನು ಮಾತ್ರವೇ ಭಜಿಸುತ್ತೇನೆ. ಹಾಗೆ ಮಾಡಿದವನಿಗೆ ಸಮಸ್ತ ಅಭೀಷ್ಟಗಳು ಸಿದ್ಧಿಸುತ್ತವೆ. ಸತ್ವಂ ರಜಸ್ತಮ ಇತೀಶ ತವಾತ್ಮಬಂಧೋ ಮಾಯಾಮಯ ಸ್ಥಿತಿಲಯೋದಯ ಹೇತವೋಸ್ಯ ಲೀಲಾಧೃತಾ ಯದಪಿ ಸತ್ವಮಯೀ ಪ್ರಶಾಂತ್ಯೈ ನಾನ್ಮೇ ನೃಣಾಂ ವ್ಯಸನ ಮೋಹ ಭಯಶ್ಚಯಾಭ್ಯಾಂ. ಎಲೈ ಆತ್ಮಬಂಧುವೇ, ಪ್ರಭುವೇ, ಈ ವಿಚಿತ್ರವಾದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವಾಗಿರುವ ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಮೂರು ಗುಣಗಳನ್ನು ನೀನು ಲೀಲಾರ್ಥವಾಗಿ ಧರಿಸಿದ್ದರೂ ಅವುಗಳಲ್ಲಿ ಸತ್ವಮಯವಾದ ಮೂರ್ತಿಯು ಮಾತ್ರವೇ ಪ್ರಶಾಂತಿಗೆ ಕಾರಣವಾಗುತ್ತದೆ. ಉಳಿದ ಎರಡು ಗುಣಗಳ ಮೂರ್ತಿಗಳು ಪೂರ್ಣ ನೆಮ್ಮದಿಗೆ ಕಾರಣವಾಗುವುದಿಲ್ಲ. ಅವುಗಳಿಂದ ವ್ಯಸನ, ಮೋಹ, ಭಯಗಳೇ ಉಂಟಾಗುತ್ತವೆ. ತಸ್ಮಾತ್ತವೇಹ ಭಗವನ್ನ ತಥಾವಕಾನಾಂ ಶುಕ್ಲಾಂ ತನುಂ ಸ್ವದಯಿತಾಂ ಕುಶಲಾ ಭಜಂತಿ ಯತ್ಸಾತ್ವತಾ ಪುರುಷರೂಪಮುಷಂತಿ ಸತ್ವಂ ಲೋಕೋ ಯತೋ ಭಯಮುತಾತ್ಮ ಸುಖಂ ನ ಚಾನ್ಯಾತ್. ಓ ಭಗವಂತ, ಆದುದರಿಂದ ಶ್ರೇಯಸ್ಸನ್ನು ಬಯಸುವ ವಿವೇಕಿಗಳು ನಿನಗೂ ಮತ್ತು ನಿನ್ನ ಭಕ್ತರಿಗೂ ಪ್ರಿಯವಾದ ಶುದ್ಧ ಸಾತ್ವಿಕ ಸ್ವರೂಪವನ್ನೇ ಭಜಿಸುತ್ತಾರೆ. ಸಾತ್ವತರು ಅಂದರೆ ಪಾಂಚರಾತ್ರ ಸಿದ್ಧಾಂತವನ್ನು ಬಲ್ಲವರು ನಿನ್ನ ವಿಶುದ್ಧ ಸತ್ವಮಯವಾದ ಆ ಪರಮ ಪುರುಷ ಸ್ವರೂಪವನ್ನೇ ಬಯಸುತ್ತಾರೆ. ಅವರ ಉಪಾಸನೆಯಿಂದಲೇ ಅಭಯಪ್ರದವಾದ ವೈಕುಂಠ ಧಾಮವು ದೊರೆಯುವುದು, ಆತ್ಮ ಸುಖವು ದೊರೆಯುವುದು, ರಜೋಗುಣ ತಮೋಗುಣ ಮೂರ್ತಿಗಳ ಉಪಾಸನೆಯಿಂದಲ್ಲ.
ತಸ್ಮೈ ನಮೋ ಭಗವತೆ ಪುರುಷಾಯ ಭೂಮ್ನೆ ವಿಶ್ವಾಯ ವಿಶ್ವಗುರುವೇ ಪರದೇವತಾಯೈ ನಾರಾಯಣಾಯ ಋಷಯೇ ಚ ನರೋತ್ತಮಾಯ ಹಂಸಾಯ ಸಂಯತಗಿರೇ ನಿಗಮೇಶ್ವರಾಯ. ಓ ದೇವ, ಆದುದರಿಂದ ಮಹಾಪುರುಷನು, ವಿಶ್ವರೂಪಿಯು, ವಿಶ್ವಕ್ಕೆಲ್ಲ ಗುರುವು, ಪರದೇವತೆಯು, ಶುದ್ಧ ಹಂಸ ಸ್ವರೂಪಿಯು, ಮಹಾಮೌನಿಯು, ವೇದಾಚಾರ್ಯನು, ನಾರಾಯಣ ಮಹರ್ಷಿ ಮತ್ತು ನರ ಮಹರ್ಷಿ ರೂಪಿಯು ಆದ ನಿನಗೆ ನಮಸ್ಕಾರವು. ಓ ಭಗವಂತ, ಯಂ ವೈ ನ ವೇದ ವಿತಥಾಕ್ಷ ಪಥೈರ್ಭ್ರಮದ್ಧಿ ಸಂತಂ ಸ್ವಖೇಷ್ವಸುಷು ಹೃದಯ ಪಿತೃಪತೇಷು ತನ್ಮಾಯಯಾ ವೃತಿಮತಿ ಸವುಗೈವ ಸಾಕ್ಷಾದಾದ್ಯಸ್ತವಾಖಿಲ ಗುರೋರುಪಸಾದ್ಯ ವೇದಂ. ಓ ಜಗದ್ಗುರುವೇ, ನೀನು ಎಲ್ಲ ಜೀವರ ಇಂದ್ರಿಯಗಳಲ್ಲೂ, ಇಂದ್ರಿಯ ವಿಷಯಗಳಲ್ಲೂ, ಪ್ರಾಣಗಳಲ್ಲೂ ಮತ್ತು ಹೃದಯದಲ್ಲೂ ವಾಸವಾಗಿದ್ದರೂ ನಿನ್ನ ಮಾಯೆಯಿಂದ ಮೋಹಗೊಂಡ ಬುದ್ಧಿಯುಳ್ಳ ಜೀವರು ನಿನ್ನನ್ನು ತಿಳಿದುಕೊಳ್ಳಲಾರರು. ಲೋಕಗುರುವಾದ ನೀನು ಉಪದೇಶ ಮಾಡಿದ ಜ್ಞಾನ ಭಂಡಾರ ರೂಪವಾದ ವೇದದಲ್ಲಿ ವಿಶ್ವಾಸವುಳ್ಳವರಾಗಿ ಅದರ ಉಪದೇಶದ ಅನುಷ್ಠಾನದಿಂದ ಶುದ್ಧರಾದಾಗ ತಾನೇ ಅವರು ನಿನ್ನನ್ನು ಸಾಕ್ಷಾತ್ಕರಿಸಲು ಸಮರ್ಥರಾಗುತ್ತಾರೆ. ಯದ್ದರ್ಶನಂ ನಿಗಮ ಆತ್ಮರಹ ಪ್ರಕಾಶಂ ಮುಹ್ಯಂತಿ ಯತ್ರ ಕವಯೋ ಜಪರಾಯತಂತಹ ತಂ ಸರ್ವವಾದ ವಿಷಯ ಪ್ರತಿರೂಪಶೀಲಂ ವಂದೇ ಮಹಾಪುರುಷಮಾತ್ಮ ನಿಗೂಢಬೋಧಂ. ಪ್ರಭುವೇ, ನಿನ್ನ ಸ್ವರೂಪದ ರಹಸ್ಯವನ್ನು ಪ್ರಕಾಶಪಡಿಸಬಲ್ಲ ದರ್ಶನವು ಆ ವೈದಿಕ ದರ್ಶನ ಒಂದೇ. ಬ್ರಹ್ಮದೇವರೇ ಮುಂತಾದ ಮಹಾಜ್ಞಾನಿಗಳು ಕೂಡ ಪ್ರಾಕೃತ ತಂತ್ರಗಳಲ್ಲಿ ಆಸಕ್ತರಾದರೆ ಎಷ್ಟೇ ಪ್ರಯತ್ನಪಟ್ಟರೂ ನಿನ್ನ ತತ್ವದ ವಿಷಯದಲ್ಲಿ ಮೋಹಕ್ಕೆ ಒಳಗಾಗುತ್ತಾರೆ. ಹೀಗೆ ಎಲ್ಲ ವಾದ ವಿಷಯಗಳನ್ನು ಮೀರಿದವನಾಗಿ ಅಪ್ರಮೇಯವೂ ಅಪರಿಚ್ಛೇದ್ಯವೂ ಆದ ಸ್ವರೂಪ ಸ್ವಭಾವಗಳುಳ್ಳ ಜ್ಞಾನ ಸ್ವರೂಪಿಯಾದ ನಿನಗೆ ನಮಸ್ಕಾರವು. ಓ ಮಹಾಪುರುಷ. ಹೀಗೆ ಹೇಳುವಲ್ಲಿಗೆ, ಹೀಗೆ ಮಾರ್ಕಂಡೇಯರು ಆ ನರನಾರಾಯಣ ಮಹರ್ಷಿಗಳಿಗೆ ಭಿನ್ನವಿಸಿಕೊಳ್ಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಾದಶ ಸ್ಕಂದದ 8ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.